ಇವತ್ತು ರಾಮೋಜಿಗೌಡರು 2 ಬಾರಿ ನಾವು ಟಿಕೆಟ್ ಕೊಟ್ಟಿದ್ವಿ ಕಾಂಗ್ರೆಸ್ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷ ಸುಮಾರು 1 ವರ್ಷದ ಹಿಂದೆನೇ ಇವ್ರಿಗೆಲ್ಲರಿಗೂ ಕೂಡ ಅಭ್ಯರ್ಥಿಗಳು ಅಂತ ನಾವು ಘೋಷಣೆ ಮಾಡಿದ್ವಿ. ಅದ್ರ ಪ್ರಯುಕ್ತ ಇವತ್ತೊಂದು ದಿವಸ ಅವರು ವ್ಯಾಪಕವಾಗಿ ಹೋಗಿ ತಿರುಗಾಡಿ ಒಂದು ಒಳ್ಳೆ ಮೆಂಬರ್ಶಿಪ್ನ ಮಾಡಿ ಜನಮನಗಳಲ್ಲಿ ಇವತ್ತೊಂದು ದಿವಸ ರಾಮೋಜಿಗೌಡರು ಗೆಲ್ತಾರೆ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಇವತ್ತು ಬಿಜೆಪಿನವರು ಇವತ್ತು ಅಪಪ್ರಚಾರಕ್ಕೆ ಇಳಿಯುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಅಂದರೆ ಅವರ ಹೀನವಾದಂಥ ಅವರ ಮನಸ್ಥಿತಿ ಎಷ್ಟು ಮಟ್ಟಿಗೆ ಕ್ರೂರವಾಗಿ ಮಾತಾಡ್ತಾರೆ ಅಂತ ಅಂದರೆ, ಇವತ್ತು ಒಂದು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆಸುವಂಥ ಒಂದು ಕೃತಕ, ಒಂದು ಕೆಟ್ಟ ಮನೋಭಾವ ಇರುವಂಥ ಪಕ್ಷ ಅಂತ ಅಂದರೆ ಅದು ಇವತ್ತೊಂದು ಬಿಜೆಪಿ ಪಕ್ಷ. ಒಬ್ಬ ಶಾಸಕನಾಗಿ, ಪ್ರಜ್ಞಾವಂತನಾಗಿ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಕೂಡ ಇವತ್ತು ನಿಮಗೆ ಮತ ನೀಡಿ ಅಲ್ಲಿಗೆ ಶಾಸಕನ ಮಾಡಿದ್ದಾರೆ. ನಿಮಗೆ ನಾಚಿಕೆ ಆಗಲ್ವಾ? ಯಾವುದೋ ಒಂದು ಕೋಮುಕ್ಕೆ ಸೇರಿರೋದು, ಅವ್ರು ಎಲ್ಲಿಂದ ಬಂದಿರೋದು? ಇಡೀ ದೇಶದಲ್ಲಿ ಅವ್ನು ಯಾವುದೇ ರಾಜ್ಯದ ಯಾವುದೇ ಒಂದು ದೇಶದ ಮೂಲೆಯಲ್ಲಿದ್ದರೂ ಕೂಡ ನಮ್ಮ ದೇಶದ ನಾಗರಿಕನಾದ್ಮೇಲೆ ಅವನು ಎಲ್ಲೇ ಬೇಕಾದರೂ ಚುನಾವಣೆ ನಿಲ್ಲುವಂಥ ಅಧಿಕಾರ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದೆ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಇವ್ರು ಯಾರು? ಯಾವ ಪ್ರಶ್ನೆ ಮಾಡೋದಕ್ಕೆ ಇವ್ರಿಗೆ ಯಾವ ಯೋಗ್ಯತೆನೂ ಇಲ್ಲ. ಅಂಥದ್ರಲ್ಲಿ ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಗುರುತಿಸ್ಕೊಂಡಂಥ ಒಬ್ಬ ವ್ಯಕ್ತಿನ ಇಷ್ಟೊಂದು ಒಂದು ತೇಜೋವಧವನ್ನು ಮಾಡುವಂಥ ಒಂದು ಕೀಳು ಮಟ್ಟಕ್ಕೆ ಇವತ್ತು ಬಿಜೆಪಿ ಮತ್ತು ಇವ್ ಜನ ಇವತ್ತು ನಾಯಕರುಗಳು ಇಳಿತಾರೆ. ಅದರಲ್ಲೂ ಕೂಡ ಅಶೋಕ್ ಅವ್ರ ಜೊತೆನಲ್ಲಿ ವಿರೋಧ ಪಕ್ಷದ ನಾಯಕರ ಜೊತೆನಲ್ಲಿ ಕೂತ್ಕೊಂಡು ಒಬ್ಬ ಶಾಸಕ ಹಿಂಗೆ ಮಾತಾಡಿದಾಗ ಅದಕ್ಕೆ ಬುದ್ಧಿ ಹೇಳೋದು ಬಿಟ್ಟು ಅಶೋಕ್ ಅವರು ಅದನ್ನು ಸಮರ್ಥಿಸ್ಕೋತಾರೆ ಅಂತ ಅಂದ್ರೆ ಅಲ್ಲಿಗೆ ವಿರೋಧ ಪಕ್ಷದ ನಾಯಕರು ಕೂಡ ಎಷ್ಟು ಅಸಮರ್ಥರಾಗಿದ್ದಾರೆ, ಅವ್ರಿಗೆ ಎಷ್ಟು ಪ್ರಜ್ಞೆ ಇದೆ ಅನ್ನೋದನ್ನ ಈ ಮೂಲಕ ನಾವು ಯೋಚನೆ ಮಾಡಬೇಕಾಗತ್ತೆ.